ಅನಾರೋಗ್ಯ ಕಾರಣದಿಂದ ಅದೆಷ್ಟೋ ಮಾತ್ರೆಗಳನ್ನ ನುಂಗ್ತೇವೆ. ಆದ್ರೆ ಸರಿಯಾಗಿ ನಿದ್ದೆಯೊಂದು ಮಾಡಿದ್ರೆ ಸಾಕು, ಯಾವುದೇ ಕಾಯಿಲೆಗಳು ಹತ್ರ ಬರೋದಿಲ್ಲ ಅಂತಾರೆ ಸಂಶೋಧಕರು. ಹೌದು, ನಿದ್ರೆ ದೇಹಕ್ಕೆ ಔಷಧವಿದ್ದಂತೆ. ಇಂದು ನಾವುಗಳು ಕೆಲಸದ ಒತ್ತಡಗಳಿಂದ ನಿದ್ದೆ ಮಾಡುವುದರ ಬಗ್ಗೆ ಗಮನವೇ ಹರಿಸುತ್ತಿಲ್ಲ. ಬಿಡುವಿಲ್ಲದ ತಾಂತ್ರಿಕ ಜೀವನದಲ್ಲಿ ದಿನವಿಡೀ ಕಷ್ಟಪಟ್ಟು ದುಡಿಯುವವರಿಗೆ ನಿದ್ರೆ ಬಹಳ ಮುಖ್ಯ. ದಿನಕ್ಕೆ ಕನಿಷ್ಠ 7 ಗಂಟೆಗಳ ನಿದ್ದೆ ಮಾಡಲೇಬೇಕು ಎಂದು ಹೇಳ್ತಾರೆ ವೈದ್ಯರು. ಆದ್ರೆ ಇಂದು ಬರೀ 4ರಿಂದ 5 ಗಂಟೆಗಳ ಕಾಲ ಮಾತ್ರ ನಿದ್ದೆ ಮಾಡುತ್ತಿದ್ದಾರೆ ಅನೇಕರು. 1 ಅಥವಾ 2 ದಿನ ಸರಿಯಾಗಿ ನಿದ್ದೆ ಮಾಡದಿದ್ದರೆ ಯಾವುದೇ ತೊಂದರೆ ಇಲ್ಲ. ಆದ್ರೆ ತಿಂಗಳುಗಟ್ಟಲೆ ಸರಿಯಾಗಿ ನಿದ್ದೆ ಮಾಡದಿದ್ರೆ ಮಾತ್ರ ನಿಜವಾದ ಸಮಸ್ಯೆ ಶುರುವಾಗೋದ್ರಲ್ಲಿ ಸಂಶಯವೇ ಇಲ್ಲ. ರಾತ್ರಿ ವೇಳೆ ಸರಿಯಾಗಿ ನಿದ್ದೆ ಮಾಡದವರಿಗೆ ಒಂದೊಂದೇ ಸಮಸ್ಯೆಗಳು, ಆರೋಗ್ಯದ ಕಿರಿಕಿರಿ ಉಂಟಾಗುತ್ತದೆ. ಪ್ರತಿ ಸಣ್ಣ ವಿಷಯಕ್ಕೂ ಡಿಸ್ಟರ್ಬ್ ಆಗುವುದರ ಜೊತೆಗೆ ಮನೆಯಲ್ಲಿ, ಕಚೇರಿಯಲ್ಲಿ, ಹೊರಗಡೆ ಹೋದಲ್ಲಿ ಬಂದಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಕೋಪಗೊಳ್ಳುತ್ತಾರೆ. ಯಾವುದೇ ಕೆಲಸದ ಮೇಲೆ ಸರಿಯಾಗಿ ಗಮನ ಹರಿಸಲು ಕೂಡ ಸಾಧ್ಯವಾಗುವುದಿಲ್ಲ. ನಮ್ಮ ತಲೆಯಲ್ಲಿ ಋಣಾತ್ಮಕ ಆಲೋಚನೆಗಳು ಬರಲು ಆರಂಭಿಸುತ್ತವೆ. ನಿದ್ರೆಯ ಕೊರತೆಯು ನಮ್ಮ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತವೆ. ನೆನಪಿನ ಶಕ್ತಿ ಕಳೆದುಕೊಳ್ಳುವ ಅಪಾಯವೂ ಇದ್ದೇ ಇದೆ. ಇವುಗಳ ಜೊತೆಗೆ ಕಿಡ್ನಿ, ಹೃದಯ, ಬಿಪಿ, ಮಧುಮೇಹ, ಖಿನ್ನತೆಯಂತಹ ಸಮಸ್ಯೆಗಳು ಬರುವ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ನಿದ್ದೆಯು ನಮ್ಮ ಒತ್ತಡದ ಹಾರ್ಮೋನುಗಳು ಮತ್ತು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದರ ಕೊರತೆಯು ಅಧಿಕ ತೂಕ ಸೇರಿದಂತೆ ಹಲವಾರು ಆರೋಗ್ಯ ಸಮಸ್ಯೆಗಳ ಅಪಾಯವನ್ನ ಹೆಚ್ಚಿಸುತ್ತದೆ. ವಯಸ್ಕರಿಗೆ ನಿಯಮಿತವಾಗಿ ಕನಿಷ್ಠ 7ರಿಂದ 8 ಗಂಟೆಗಿಂತ ಕಡಿಮೆ ನಿದ್ದೆ ಮಾಡುವುದರಿಂದ ತೂಕ ಹೆಚ್ಚಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಚಿಕಾಗೋ ವಿಶ್ವವಿದ್ಯಾನಿಲಯದ ಸಂಶೋಧಕರು 2022ರಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ ಸರಿಯಾಗಿ ನಿದ್ದೆ ಮಾಡುವ ಜನರು ಉತ್ತಮ ನಿದ್ರೆಯ ಮಾದರಿಯನ್ನ ಹೊಂದಿದವರಿಗಿಂತ ಕಡಿಮೆ ಕ್ಯಾಲೋರಿಯನ್ನ ಸೇವಿಸುತ್ತಾರೆ ಎಂದು ತಿಳಿದುಬಂದಿದೆ. ನಿದ್ರೆಯ ಅವಧಿಯನ್ನ ಸುಧಾರಿಸುವುದರಿಂದ ತೂಕವನ್ನ ಸರಿಯಾದ ಪ್ರಮಾಣದಲ್ಲಿರಿಸಿಕೊಳ್ಳಬಹುದಾಗಿದೆ. ಅಲ್ಲದೆ ಬೊಜ್ಜು ಬಾರದಂತೆ ತಡೆಗಟ್ಟಬಹುದಂತೆ. ಕಳಪೆ ನಿದ್ದೆ ನಿಮ್ಮ ತೂಕವನ್ನ ಹೆಚ್ಚು ಮಾಡುವುದರೊಂದಿಗೆ ಆರೋಗ್ಯದ ಮೇಲೂ ದುಷ್ಪರಿಣಾಮಗಳನ್ನ ಕೊಡುತ್ತದೆ. ಇದನ್ನು ಸರಿಪಡಿಸಿಕೊಳ್ಳಬೇಕಾದರೆ ಉತ್ತಮ ಆಹಾರ ಮತ್ತು ವ್ಯಾಯಾಮದ ಮೇಲೆ ಹೆಚ್ಚಿನ ಗಮನ ಹರಿಸಬೇಕಾದೀತು. ಸರಾಸರಿ ವಯಸ್ಕ ಮನುಷ್ಯರು 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಕಡಿಮೆ ಪ್ರಮಾಣದ ನಿದ್ರೆಯು ಆರಂಭದಲ್ಲಿ ಯಾವುದೇ ಅಪಾಯವನ್ನ ಉಂಟು ಮಾಡುವುದಿಲ್ಲ ಎಂಬಂತೆ ಕಾಣಿಸಬಹುದು. ಆದರೆ ದೀರ್ಘಾವಧಿಯಲ್ಲಿ ಇದು ದೇಹಕ್ಕೆ ಹಾನಿ ಮಾಡುತ್ತದೆ. ನಿದ್ರೆಯ ಸಮಸ್ಯೆಯನ್ನ ಜಯಿಸಲು ಮಾಡಬೇಕಾದದ್ದು ಏನಪ್ಪಾ ಅಂದ್ರೆ, ಮನೆಗೆ ಬಂದ ಕೂಡಲೇ ಸ್ನಾನ ಮಾಡಿ ಸ್ವಲ್ಪ ಸಮಯ ಕಳೆದು ಊಟ ಮಾಡಿ ನಿಮ್ಮ ಫೋನನ್ನ ಪಕ್ಕಕ್ಕಿಟ್ಟು ಮಲಗಬೇಕು. ಆಗ ಮಾತ್ರ ನೆಮ್ಮದಿಯ ನಿದ್ದೆ ನಿಮ್ಮದಾಗುತ್ತದೆ.